ಹೆಸರು ಮುಟ್ಟು, ಒಂದೊಂದೇ ಮುಟ್ಟು ನೋಡಿ ಹೆಂಗೆ ಮುದುಡ್ತೈತಿ.
ಇಲ್ಲಿ ನೋಡಿ, ಜೇನುಹುಳ ಇದು.
ಒಂದು ಸೆಕೆಂಡ್ ಆದಮೇಲೆ ಮತ್ತೆ ಮಾಮೂಲಿ ಎಲೆ ಆಗುತ್ತೆ ಇದು.
ಬೇ, ಜೇನುಹುಳ ಇಲ್ಲಿ.
ಇದು ಕೆಲವು ಮಕ್ಕಳಿಗೆ ಗೊತ್ತೇ ಇರೋದಿಲ್ಲ. ಇದು ಔಷಧಿ ಗುಣ ಅದಾವಂತ ಇದ್ರೊಳಗೆ. ಒಂದೊಂದೇ ಮುಟ್ಟು, ಗೊತ್ತಾಯ್ತು. ಮತ್ತೆ ಒಂದು ಸೆಕೆಂಡ್ ಆದಮೇಲೆ ಮಾಮೂಲು ಆಗುತ್ತೆ ಇದು. ನೋಡು ಅಲ್ಲ, ಮನುಷ್ಯ ಮುಟ್ಟಿದ್ರೆ ಎಷ್ಟೊಂದು ಅದಕ್ಕೆ ನಾಚಿಕೆ ಆಗುತ್ತೆ ಅಂತ ಎಲೆಗೆ.
ನಾಚಿಕೆ.
ಮುದುಡಿ ಬರ್ತೈತೆ ನೀವು.
ಇಲ್ಲಿ ನೋಡಿ ಮನೆಯ.
ಅಲ್ಲ, ಬರೀ ಎಲೆ ಮುಟ್ಟಿದ್ರೆ ಮುದುಡ್ತೈತಿ. ಇಲ್ಲಿ ಮೇಲೆ ಐತೆ ನೋಡು, ಇಲ್ಲೇ ಐತೆ ನೋಡಿ, ಇಲ್ಲಿ. ಹೌದಾ? ಸಾವ್ಕಾಸ್ ಸಾವ್ಕಾಸ್. ಹಾಂ, ಒಂದು ಈ ಕಡೆ ತಿರುಗಿ ಮತ್ತೆ ಮಾಮೂಲು ಆಗುತ್ತೆ.
ಅಲ್ಲಿ ಮಾನ್ ಗಿಡ ಹುಟ್ಟೈತೆ ನೋಡಿ, ಅಲ್ಲಿ ಮಾನ್ ಗಿಡ ಹುಟ್ಟೈತಿ.
ಹಾಂ, ಇಲ್ಲಿ
ಇಲ್ಲಿ.
ಮತ್ತೆ ಮುಟ್ಟಿದ ಕೂಡಲೇ ಏನಾಗುತ್ತೆ?
ಮಾನ್ ಗಿಡ
ಮಾನ್ ಗಿಡ ಅಲ್ಲೇ ಐತಲ್ಲ ಅದು.
Wow, what a super.
ಈಗ ಬಿಡು, ಒಂದು ಸೆಕೆಂಡ್ ಬಿಡು, ಎಲೆ ಮಾಮೂಲು ಹಂಗೆ ಬರ್ತದೆ.
ವಾಪಸ್ ಬರ್ರಿ ಹೋಗಣ್ರಿ.
ಇವಕ್ಕ ಮುಟ್ಟಿದ್ರೆ ಮುನಿ ಅಂತ ನಮ್ಮ ಕಡೆ ಕರೀತಾರೆ. ಸಾಕು, ಹತ್ತಿಡಬಾರ್ದು, ಸಾಕು, ಹತ್ತಿಡಬಾರ್ದು.